ಇದೆಲ್ಲ ನಮ್ಮ ಗಮನಕ್ಕಿರಬೇಕು. ಸೊ ಈ ಪಕ್ಷ ಬರಲಿಕ್ಕೆ ಎಲ್ಲರದು ಸಹಕಾರ ಇದೆ. ಶಾಸಕರು ಕೂಡ ತಮ್ಮದೇ ಅಂತ ಕಷ್ಟದಲ್ಲಿ, ಇನ್ನೂ ಕಷ್ಟದಲ್ಲಿದ್ದಾರೆ ಭಾಳ ಜನ ಶಾಸಕರು. ಅವರು ಆರಿಸಿ ಬಂದಿದ್ದಾರೆ, ಫಸ್ಟ್ ಟೈಮ್ ಕೂಡ ಬಂದಿದ್ದಾರೆ.
ಫಸ್ಟ್ ಟೈಮ್ ಬಂದವರಂತೂ ಪಾಪ.
ಸೊ ನಾವು ಒಬ್ಬರಿಂದ, ಕೆಲವು ಜನದಿಂದ ಸರ್ಕಾರ ಬಂತಂತ ನಾವು ಒಪ್ಕೋದಲ್ಲ. ಪಕ್ಷ ಜೊತೆಗೆ ಶಾಸಕರ ಶ್ರಮ, ಕಾರ್ಯಕರ್ತರ ಶ್ರಮದಿಂದ ಈ ಸರ್ಕಾರ ಬಂದಿದೆ ಅನ್ನೋದು ಎಲ್ಲರೂ ಗಮನಿಸಬೇಕು.
ಸರ್, ಈಗ ಹದಿನಾಲ್ಕು ಜನ ಅಂತ ಹೇಳಿದ್ರಿ ಸರ್, ಅವ್ರ ಜೊತೆ ಹತ್ತಿದವರು ಹಿಮಾಲಯ, ಅದರಲ್ಲಿ.
ಅಲ್ಲ, ಹದಿನಾಲ್ಕು ಉದಾಹರಣೆ ಹೇಳಿದೆ ಅಂದರೆ ಎಲ್ಲರೂ ಇದ್ದಾರೆ. ಅಂದರೆ ಅವ್ರ ಜೋಡಿ ಆವಾಗ ಹದಿನಾಲ್ಕಿದ್ರು, ಈಗ ಜಾಸ್ತಿ ಇದ್ದಾರೆ.
ಅದರಲ್ಲಿ
ಇಲ್ಲ, ರಾಯಣ್ಣನ ಜೊತೆನೂ ಏಳು ಮಂದಿ ಗಲ್ಲಿಗೇರಿಸಿದ್ರು.
ಹೌದಾ, ಅವ್ರ ಹೆಸರು ಬರೋದಿಲ್ಲ ಅವರು.
ಅವರು ಅವರು ಅವ್ರ ಹೆಸರು ಬರಲಿಲ್ಲ.
ಹಾಗೆ ಆ ಥರ ಎಲ್ಲರಿಗೂ ಅಷ್ಟೇ ಪ್ರಾಮುಖ್ಯತೆ ಸಿಗಬೇಕನ್ನೋದು ನಮ್ಮ ಉದ್ದೇಶ. ಮುಖ್ಯಮಂತ್ರಿ ಆಗಲಿಕ್ಕೆ ಮಾಡೋದು ಬಿಡೋದು ಹೈಕಮಾಂಡ್ ಮಾಡ್ತಾರೆ.
ಅಂದರೆ ಒನ್ ಮ್ಯಾನ್ ಶೋ ರೀತಿ ಆಗ್ತಿದೆ ಏನು ಸರ್ ಅದು?
ನೋಡಿ, ಅದು ಆ ಬಗ್ಗೆ ಹೇಳಲಿಕ್ಕೆ ಹೋಗಲ್ಲ. ಆದರೆ ಈ ಪಕ್ಷ ಬರಲಿಕ್ಕೆ ಎಲ್ಲರೂ ಸಹಕಾರ ಇದೆ. ಅದನ್ನು ಕೆಲವೇ ಜನ ಅದನ್ನು ನಂದೇ ಶ್ರೇಯಸ್ಸು ಅಂತ ತಗೊಳ್ಳೋಕ್ಕೆ ನಾವು ಒಪ್ಪೋದಿಲ್ಲ. ಎಲ್ಲರಿಗೂ ಇದೆ, ಎಲ್ಲರಿಗೂ ಅಧಿಕಾರ ಸಿಗಬೇಕು. ಈಗ ಎಂಟು ಎಂಟು ವರ್ಷ ಇದ್ದರು ಪರಮೇಶ್ವರ್ ಅವರು, ಅವ್ರು ಸುಮ್ಮನೆ ಇದ್ದರು, ಭಾಳಷ್ಟು ಕಾರ್ಯಕ್ರಮ ಮಾಡಿದ್ರು, ಸರ್ಕಾರ ಬಂತು.
ಅವರು ಐದು ವರ್ಷ.
ಸೊ ಆ ರೀತಿ ಆಗ್ಬೇಕಂತ ನಮ್ಮ ಭಾವನೆ ಅಷ್ಟೇ.
ಸರ್, ಈಗ ಸಿ ಎಂ.